ಫಿಕ್ಷನ್ ಅಲ್ಲ ಅಥವಾ ಕರ್ನಾಟಕದ ಯಾವ್ದಾದ್ರು ಒಂದು ನೈಜ ಘಟನೆಯನ್ನು ಆಧರಿಸಿರ್ತಿರಲ್ಲಮ್ಮ?
ಸರ್, ನೈಜ ಘಟನೆ ಆದರೆ ಅದು ಹಿಸ್ಟ್ರಿ ಆಗುತ್ತೆ. ಸೊ ಅದನ್ನ ಹಿಸ್ಟಾರಿಕಲ್ ಸಿನಿಮಾ ಅಂತೀವಿ. ಇದು ಟೋಟಲಿ ಕಾಲ್ಪನಿಕ, ಅಂದ್ರೆ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ಗೆ ತಗೊಂಡೋಗಿದ್ದೀವಿ ಅಷ್ಟೇ. ಇಟ್ಸ್ ಕಾಲ್ಪನಿಕ ಚಿತ್ರ ಅಷ್ಟೇ. Period.
ಸ್ಫೂರ್ತಿ.
ಸ್ಫೂರ್ತಿ ನನಗೆ ಡಾಕ್ಟರ್ ರಾಜ್ಕುಮಾರ್. ಹಿಸ್ಟಾರಿಕಲ್ ಸಿನಿಮಾಸಲ್ಲಿ ಅವ್ರಿಗಿನ್ನ ಆ್ಯಕ್ಚುಲಿ ನಾವು ಅಷ್ಟು ಪ್ರಿಸಿಷನ್ ನೀವು ಆ್ಯಕ್ಚುಲಿ ನೋಡಬೇಕು ಅಂದರೆ ಹಿಸ್ಟಾರಿಕಲ್ಸ್ ಅವರೇನೆ. ಸೊ ನಾನು ಸುಮಾರು 8ನೇ ವಯಸ್ಸಿಂದಾನೇ ಆ್ಯಕ್ಚುಲಿ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಇನ್ ಟರ್ಮ್ಸ್ ಆಫ್ ಲ್ಯಾಂಗ್ವೇಜ್ ಆಗಲಿ, ಇನ್ ಟರ್ಮ್ಸ್ ಆಫ್ ಆ್ಯಕ್ಟಿಂಗ್ ಆಗಲಿ, ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ನನಗೆಲ್ಲೋ ಮನಸ್ಸಿಗೆ ತಾಕಿತ್ತು. ಸೊ ಹಾಗಾಗಿ ನನ್ನ ಮೊದಲನೇ ಪ್ರಯತ್ನ ಕೂಡ ನಾನು ಗುರು ರಾಜ್ಕುಮಾರ್ ಜೊತೆ ರಣಧೀರ ಕಂಠೀರವ ಅಂತ ಮಾಡಿದ್ದಿದ್ದು. So I am very very interested in historical subjects and period cinemas. Commercial ಸಿನಿಮಾಸ್ಗಿನ್ನ ಅದರಲ್ಲಿ ತುಂಬ ಆಸಕ್ತಿ ಜಾಸ್ತಿ ಇರೋದ್ರಿಂದ ನಾನು ಅದನ್ನೇ ಆಯ್ಕೆ ಮಾಡ್ಕೋತಾ ಇದ್ದೆ.
ಪುನೀತ್ ಅವರೇ, ಅಂದ್ರೆ ಇದು ಯಾವ ಕಾಲದ ಕತೆ ಮತ್ತೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಮುರಳಿ ಸರ್ ಕ್ಯಾರೆಕ್ಟರ್ ವಿಚಾರವಾಗಿ ಹೇಳುವಂಥದ್ದಾದ್ರೆ?
See, it is somewhere like about 700 years ಹಿಂದೆ ಯಾವ ರೀತಿ ಕಲ್ಚರ್ ಇತ್ತು, ಆ ಕಲ್ಚರ್ನ ನಾವು ಇಲ್ಲಿ ಅಳವಡಿಸ್ಕೋತಾ ಇದ್ದೀವಿ. That's it.
ಎಲ್ಲೆಲ್ಲಿ ಶೂಟ್ ಮಾಡೋ ಪ್ಲಾನ್ ಇದೆ ರಿಯಲ್?
ಈಗ ಸಕಲೇಶ್ಪುರಲ್ಲಿ we have actually 148 ಎಕರೆ ಒಂದು ಕಾಫಿ ಎಸ್ಟೇಟ್ ಇದೆ, actually one of my friends.
ಲೊಕೇಶನ್ಸ್?
So totally entire 148 acres ನಾವು ಆ ಫೆನ್ಸೆಡ್ ಜಾಗದಲ್ಲೇ total 60 to 75% shoot ಅಲ್ಲೇ ಮಾಡಬೇಕು ಅಂತ, because you need forest areas basically. So ಹಾಗಾಗಿ ನಾವು ಅಲ್ಲಿ ಶೂಟ್ ಮಾಡ್ತಾ ಇದ್ದೀವಿ.
ಹಿಂದಿನ ಸಿನಿಮಾಗಳೆಲ್ಲ ಒಂದ್ ಲೆಕ್ಕ ಆದ್ರೆ ಉಗ್ರಮಿಂದ ಒಂದ್ ಬೇರೆ ಲೆಕ್ಕ ಶುರುವಾಯ್ತು.
ಹೌದು.
ಈಗ ಉಗ್ರಾಯುಧಂ ಈ ಸಿನಿಮಾಯಿಂದ ಇನ್ನೊಂದ್ ಲೆಕ್ಕ ಶುರುವಾಗುತ್ತಾ?
ಹೌದಮ್ಮ, ಶುರು ಆಗಬೇಕು ಅಂತಲೇ ಮಾಡಿದ್ದೀವಿ. ಉಗ್ರಂಗೆ ಆ್ಯಕ್ಚುಲಿ ಇದು ಮ್ಯಾಚ್ ಆಗಲ್ಲ. ಆ್ಯಕ್ಚುಲಿ ಬೇಸಿಕ್ಲಿ ಉಗ್ರಾಯುಧಂ ಅಂತ ಇಟ್ಟಿರೋದಕ್ಕೊಂದು ರೀಸನ್ ಇದೆ. ಸೊ ಅದನ್ನು ಲೇಟರ್ ಆನ್ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾಕೆ ಉಗ್ರಾಯುಧಂ ಅಂತ ಇಟ್ಟಿದ್ದೀವಿ ನಾವು ಅಂತ. So that's about it. ಈಗ ಸದ್ಯಕ್ಕೆ ಒಳ್ಳೆ ಕತೆ ಫೈನಲ್ ಆಗಿದೆ. ರಾಮು ಸರ್, ರಾಮ್ ಕೆ ಲಕ್ಷ್ಮಣ್ ಉಗ್ರಮಲ್ಲಿ ಕೋ ಡೈರೆಕ್ಟ್ರು, ಮಫ್ತಿ ಕೂಡ ಕೋ ಡೈರೆಕ್ಟ್ರು. ಸೊ ಈಗ ನನಗೂ ಕೂಡ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. Very senior co director. Thank you Ramu sir for supporting me. ಅವರೇ ಸ್ಕ್ರೀನ್ ಪ್ಲೇ ಬರೀತಾ ಇರೋದು. ಸೊ ಹಾಗೆ ಟೆಕ್ನಿಷಿಯನ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗಿದ್ದಾರೆ. So we try to actually ಇವಾಗ ನವೆಂಬರಲ್ಲಿ ಶೂಟ್ ಹೋಗಬೇಕು ಅಂತ ಪ್ಲಾನ್ ಇದೆ. ಒಳ್ಳೆ ಕತೆ, ಒಂದು ಪೀರಿಯಾಡಿಕ್ ಕತೆ ಮಾಡ್ಕೊಂಡಿದ್ದೀವಿ. ನನಗಂತೂ ಆ್ಯಕ್ಚುಲಿ ಪೀರಿಯಾಡಿಕ್ ಕತೆಗಳಲ್ಲಿ ತುಂಬ ಆಸಕ್ತಿ ಮುಂಚೆಯಿಂದನೂ.